ನಮಸ್ತೆ ಎಲ್ಲರಿಗೂ, ಸ್ವರ ಸಾಹಿತ್ಯ ಅಂಕಣಕ್ಕೆ ಸ್ವಾಗತ. ನಾನು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ಕರ್ವಾಲೋ ಓದ್ತಾ ಇದ್ದೆ, ಮುಂದುವರಿಸ್ತೇನೆ. ನಾವು ಮಾರನೆಯ ದಿನ ನಸುಗತ್ತಲಿರಬೇಕಾದರೆ ಎದ್ದೆವು. ರಾತ್ರಿಯ ಬೆಂಕಿ ಎಂದೋ ನಂದಿ ಹೋಗಿತ್ತು. ಕಿವಿ ಚಳಿ ತಡೆಯಲಾರದೆ ಆ ಬೂದಿ ರಾಶಿಯ ಮೇಲೆಯೇ ಮಲಗಿಬಿಟ್ಟಿತ್ತು. ನಾವೆಲ್ಲ ಎದ್ದುದನ್ನು ಕಂಡು ಅದು ಎದ್ದು ಪಟಪಟ ಕೊಡವಿ ಮೈ ಮುರಿಯಿತು. ಅದರ ದಟ್ಟವಾದ ಜೂಲಿನ ರಾಶಿಯಲ್ಲಿ ಸೇರಿಕೊಂಡಿದ್ದ ಬೂದಿಯ ಧೂಳಿನ ಸಣ್ಣ ಮೋಡ ಒಂದು ಕೂಡಲೇ ಅದರ ಮೈಯಿಂದ ಉತ್ಪತ್ತಿಯಾಗಿತ್ತು. ಎಲ್ಲರೂ ಏನೋ ಒಂದು ಬಗೆಯ ತವಕದಲ್ಲಿ ಸಿಕ್ಕಿಕೊಂಡಂತಿತ್ತು. ದೂರದ ಮಹಾಮಲೆಯ ಅಂಚು ಸಮುದ್ರಯಾನ ಮಾಡಿದ ನಾವಿಕರಿಗೆ ಕಾಣುವ ಭೂಮಿಯ ತೀರದಂತೆ ನಸುಗತ್ತಲು ಬೆಳಕಿನಲ್ಲಿ ಕರ್ರಗೆ ಕಾಣುತ್ತಿತ್ತು. ಈವರೆಗೂ ಇಷ್ಟೆಲ್ಲ ಕಾಲ ಕಳೆದಿದ್ದರೂ ನಾವು ನಮ್ಮ ಉದ್ದೇಶಕ್ಕೆ ನೇರವಾಗಿ ಕ್ರಮ ಕೈಗೊಂಡಿರಲಿಲ್ಲ. ಕರಿಯಪ್ಪ ಅವಲಕ್ಕಿಯಿಂದ ಎಂಥದೋ ಒಂದು ಸಿಹಿ ಪದಾರ್ಥ ಮಾಡಿದ್ದ. ತಿಂದು ಮುಗಿಸಿದೆವು. ಗಾಡಿ ಕಟ್ಟಿಕೊಂಡು ಯಾನ ಆರಂಭಿಸಿದೆವು. ಈ ಸಾರಿ ಒದ್ದೆ ಈಚಲಿನ ನಡುವೆ ನಡೆಯಲು ಬೇಸರಿಸಿದ ನಾವು ಮೊದಲಿಗೆ ಗಾಡಿ ಹತ್ತಿಬಿಟ್ಟೆವು. ಅರಣ್ಯ ಹತ್ತಿರ ಹತ್ತಿರಾದಂತೆ ನಮಗೂ ತವಕ ಹೆಚ್ಚಾಗತೊಡಗಿತು. ಹಾರುವ ಓತಿ ಅದರ ಅಂಚಿನಲ್ಲಿ ನಮ್ಮನ್ನು ಎದುರುಗೊಳ್ಳಲು ಕಾದಿರುತ್ತದೆ ಎನ್ನುವಂತೆ ನಮ್ಮ ಕಲ್ಪನೆಗಳು ಓಡುತ್ತಿದ್ದವು. ಕೊನೆಗೂ ಆ ಈಚಲು ಬಯಲಿನ ವಿಸ್ತಾರ ಶರಧಿಯನ್ನು ದಾಟಿ ಮಹಾಮಲೆಯ ತೀರವನ್ನು ಮುಟ್ಟಿಯೇ ಬಿಟ್ಟೆವು. ಮರಗಳ ಅಗಾಧ ಕಾಂಡಗಳ ಗೋಡೆಯೊಂದರಂತೆ ಮಹಾಮಲೆ ನಮಗೆ ಎದುರಾಯಿತು. ಎಲ್ಲಕ್ಕಿಂತ ನಾವು ತಲೆದೂಗಿದುದೆಂದರೆ ಪ್ರಭಾಕರನ ಮೀಟರುಗಳ ಕರಾರುವಕ್ಕುತನಕ್ಕೆ. ಈಚಲು ಬಯಲು ಆರಂಭವಾದಾಗ ಅದೃಶ್ಯವಾಗಿದ್ದ ದಾರಿ ನಾವು ಅರಣ್ಯದ ತಟಕ್ಕೆ ಬಂದು ಸೇರಿದಾಗ ಕೆಲವೇ ಮಾರುಗಳ ದೂರದಲ್ಲಿ ಆರಂಭವಾಗಿತ್ತು. ಯಾವುದೋ ಕಾಲದಲ್ಲಿ ಮರ ಸಾಗಿಸಲು ಮಾಡಿದ ಹಾದಿಯಂತೆ ಆ ಕಾಲುದಾರಿ. ಲಾರಿಯಲ್ಲಿ ಮರ ಸಾಗಿಸಲು ಆ ಕಂಟ್ರಾಕ್ಟರು ತುಂಬ ಪ್ರಯತ್ನಪಟ್ಟು ಸಾಧ್ಯವಾಗದೆ ಕೊನೆಗೆ ಧರ್ಮಸ್ಥಳದಿಂದ ಎರಡು ಆನೆ ತರಿಸಿದನಂತೆ. ದಾರಿ ಸರಿಯಾಗಿದ್ದಿದ್ದರೆ ನಾವು ದಿನವಿಡೀ ಸವೆಸಿದ ಹಾದಿಯನ್ನು ಜೀಪಿನಲ್ಲಿ ಎರಡೇ ಗಂಟೆಯಲ್ಲಿ ಕ್ರಮಿಸಿಬಿಡಬಹುದಿತ್ತು. ಆದರೆ ಆ ದಾರಿಯಲ್ಲಿ ದಾರಿ ಮಾಡಲು ಸವರಿದ್ದ ಕಾಡು ಈಗ ಪುನರ್ನಿರ್ಮಾಣಗೊಳ್ಳುತ್ತಿದ್ದುದರಿಂದ ಅದು ಸಾಧ್ಯವಿರಲಿಲ್ಲ. ಆ ಕಾಡನ್ನು ಕಾಣುತ್ತಿದ್ದಂತೆಯೇ ಕರ್ವಾಲೋರ ಚೈತನ್ಯ ಇಮ್ಮಡಿಸಿತು. ಎಲ್ಲೆಂದರಲ್ಲಿ ಬೆಳೆದಿದ್ದ ಆರ್ಕಿಡ್ಗಳು, ನೂರಾರು ಥರದ ಹಾಸುಂಬೆ ಪಾಚಿಗಳು, ಅನೇಕ ರೀತಿಯ ಫರ್ನ್ಗಳು ನಮ್ಮನ್ನು ಮೂಕರನ್ನಾಗಿ ಮಾಡಿದವು. ಕಾಡನ್ನು ಸಮೀಪಿಸುತ್ತಿದ್ದಂತೆಯೇ ಮೇಯುತ್ತಿದ್ದ ಕಾಡು ಕೋಳಿಗಳ ಗುಂಪಿಗೆ ಒಂದು ಈಡು ಹೊಡೆದು ಒಂದೇ ಏಟಿಗೆ ಎರಡು ಕೋಳಿಗಳನ್ನು ಕರಿಯಪ್ಪ ಬಕ್ಕಣಕ್ಕೆ ಇಳಿಸಿದ. ಈಡಿನ ಢಂಕಾರವನ್ನು ಕೇಳುತ್ತಿದ್ದಂತೆಯೇ ಕಾಡಿನಿಂದ ಅನೇಕ ಗುಮ್ಮಾಡಲು ಹಕ್ಕಿಗಳು ಹಾರಿದವು. ಮಂಗಗಳು ಮುಸಿಯಗಳು ಕೂಗತೊಡಗಿದವು. ಈವರೆಗೂ ಬಿಸಿಲಿನಲ್ಲೇ ಬಂದಿದ್ದ ನಾವು ಕಾಡಿನ ತಣ್ಣೆಳಲನ್ನು ಕಂಡು ತಲೆಯ ಮೇಲೆ ಚಾವಣಿ ಸಿಕ್ಕಷ್ಟು ಸಂತೋಷಪಟ್ಟೆವು. ಓತಿಗಳು, ಹಾವುರಾಣಿಗಳು ಸಣ್ಣವು ದೊಡ್ಡವು ಲೆಕ್ಕವಿಲ್ಲದಷ್ಟು ಕಾಡಿನಂಚಿನಲ್ಲಿಯೇ ನಮಗೆ ಕಂಡವು. ನಾನು ಆತಂಕದಿಂದ, ಇದೇನಯ್ಯ ಇಷ್ಟೊಂದು ಓತಿಖ್ಯಾತ ಇದ್ದಾವೆ, ಇದರಲ್ಲಿ ನೀನು ಹೇಳಿದ್ದು ಯಾವುದು, ಸಾಮಾನ್ಯವಾದ್ದು ಯಾವುದು, ಹೇಗೆ ಪತ್ತೆ ಮಾಡೋದು ಮಹಾರಾಯ, ಇದೇನು ಸುಲಭದಲ್ಲಿ ಆಗೋ ಅಂಥ ಕೆಲಸದ ಹಾಗೆ ಕಾಣ್ತಿಲ್ಲ ಎಂದೆ. ಮಂದಣ್ಣ ನನಗೆ ಧೈರ್ಯ ತುಂಬಲೋ ಏನೋ, ನಿಮಗ್ಯಾಕೆ ಅದರ ಚಿಂತೆ, ನಂಗಿರಲಿ ಆ ಜವಾಬ್ದಾರಿ. ಕರ್ವಾಲೋ ಸಾಹೇಬರನ್ನ ಇಷ್ಟೊಂದು ದೂರ ಕರ್ಕೊಬಂದು ಅದನ್ನು ಪತ್ತೆ ಮಾಡದಿದ್ರೆ ಆಯ್ತಲ್ಲ ಎಂದು ಹೇಳಿದ. ನಾವು ಕಾಡೊಳಗೆ ಮಂದಗಮನದಿಂದ ಮುಂದೆ ಸಾಗಿದೆವು. ಫಳಫಳ ಹೊಳೆಯುವ ದೊಡ್ಡದೊಂದು ಗೋಸುಂಬೆಯನ್ನು ನಾನು ನೋಡಿದೆ. ಮರದ ಸಣ್ಣ ಕೊಂಬೆಯೊಂದರ ಮೇಲೆ ಕುಳಿತು ವಿಚಿತ್ರಗತಿಯಲ್ಲಿ ಹಿಂದಕ್ಕೂ ಮುಂದಕ್ಕೂ ಓಲಾಡುತ್ತಿತ್ತು. ನಾನು ಅದನ್ನೇ ಹಾರುವ ಓತಿ ಎಂದು ತಿಳಿದು ನೋಡುತ್ತಿರಬೇಕೆಂದು ಮಂದಣ್ಣ ಊಹಿಸಿ, ಅದಲ್ಲ ಸರ್, ಅದಕ್ಕೆ ಈ ಥರ ಹೊಳೆಯೋ ಬಣ್ಣ ಗಿಣ್ಣ ಏನೂ ಇಲ್ಲ ಎಂದು ಹೇಳಿದ. ಕರಿಯಪ್ಪನು ಹುಡುಕು ನೋಟದಿಂದ ನೋಡುತ್ತಿದ್ದ. ಆದರೆ ಅವನು ಶಿಕಾರಿಗೆ ಪ್ರಾಣಿಗಳು ಏನಾದರೂ ಇದೆಯೇ ಎಂದು ನೋಡುತ್ತಿದ್ದನಷ್ಟೆ. ಮರಗಳು ಅದ್ಭುತವಾಗಿ ವಾಕಿಂಗ್ ಸ್ಟಿಕ್ಗಳಂತೆ ಆಕಾಶದ ಕಡೆಗೆ ಬೆಳೆದು ನಿಂತಿದ್ದುವು. ಬಹಳ ಮಳೆಯಾಗುವ ಪ್ರದೇಶವಾದುದರಿಂದ ಅವುಗಳ ಕಾಂಡಗಳಲ್ಲಿ ಉಣ್ಣೆಯಂಥ ಹಸಿರು ಹಾಸುಂಬೆ ಹೊದೆದುಕೊಂಡಿತ್ತು. ಅಲ್ಲಲ್ಲಿ ವಿಚಿತ್ರ ವರ್ಗದ ಹಾವಸೆಗಳು ಜೇನುಗೂಡುಗಳಂತೆ ಜೋತುಕೊಂಡಿದ್ದವು. ನೆಲದಲ್ಲಿ ತೆಳ್ಳಗೆ ಗುರುಗಿ ಹಳು ಚಾಪೆಯಂತೆ ಹಾಸಿಕೊಂಡಿತ್ತು. ಹಲವು ಕಡೆ ಮರದ ಕಾಂಡಗಳಿಗೆ ಮೊರದಷ್ಟು ಅಗಲವಾದ ಮರದ ಅಣಬೆಗಳು ಬೆಳೆದುಕೊಂಡಿದ್ದನ್ನು ನೋಡಿದ ಕರ್ವಾಲೋರಂತೂ ಮೂಕ ವಿಸ್ಮಿತರಾಗಿ ತನ್ಮಯರಾಗಿ ಹೋಗಿದ್ದರು. ನಾವು ಬಂದ ಉದ್ದೇಶ ಗುರಿಗಳನ್ನು ಪ್ರಯತ್ನಪೂರ್ವಕವಾಗಿ ನೆನಪಿನಲ್ಲಿಟ್ಟುಕೊಳ್ಳಬೇಕಾದ ಪರಿಸ್ಥಿತಿ ಒದಗಿ ಬಂದಿತ್ತು. ಏಕೆಂದರೆ ಕಣ್ಣಿಗೆ ಕಂಡದ್ದೆಲ್ಲ ತಮ್ಮ ರೂಪ ವರ್ಣ ವೈವಿಧ್ಯಗಳಿಂದ ತಮ್ಮಲ್ಲೇ ನಮ್ಮನ್ನು ತಲ್ಲೀನಗೊಳಿಸಿಕೊಂಡು ಬಿಡುತ್ತಿದ್ದುವು. ಕರ್ವಾಲೋ ಏನೇನೋ ಗುನುಗುತ್ತಾ ಪ್ರಭಾಕರನಿಗೆ ಅದರ ಚಿತ್ರ ಹಿಡಿ, ಇದರ ಚಿತ್ರ ಹಿಡಿ ಎಂದು ನಿರ್ದೇಶಿಸುತ್ತಾ ರೆಕ್ಕೆಯ ಓತಿಯನ್ನು ಮರೆತೇ ಬಿಟ್ಟಂತಿತ್ತು. ಮಂದಣ್ಣ ಒಂದು ಮರದ ಬೇರುಗಳೆಡೆಯಲ್ಲಿ ಹಬ್ಬಿದ್ದ ಅಣಬೆಗಳ ಸಮೂಹವನ್ನು ತೋರಿಸಿ, ರಾತ್ರಿ ಇದರಿಂದ ಪ್ರಕಾಶ ಬರುತ್ತದೆಂದು ಹೇಳಿದ. ಪ್ರಭಾಕರ ಆತನಿಗೆ ರಾತ್ರಿ ಆದ ಮೇಲೆ ಎಲ್ಲಾದರೂ ಕಂಡರೆ ತೋರಿಸು, ಅದರದೇ ಬೆಳಕಿನಲ್ಲಿ ಅದರ ಛಾಯಾಚಿತ್ರ ತೆಗೆಯುತ್ತೇನೆಂದು ಹೇಳಿದ. ಕರ್ವಾಲೋ ಇಲ್ಲದಿದ್ದರೆ ಅರಣ್ಯ ಬಹುಬೇಗ ನಮಗೆ ಬೇಸರ ತರಿಸುತ್ತಿತ್ತೆಂದು ಕಾಣುತ್ತದೆ. ಶಿಕಾರಿಗಲ್ಲದೆ ಬೇರಾವುದಕ್ಕೂ ಕಾಡಿಗೆ ಹೋಗಿಲ್ಲದ ನಮಗೆ ಅರಣ್ಯ ನೀಳವಾದ ಮರಗಳ ವಿಶಾಲ ಮದುವೆ ಚಪ್ಪರದಂತಾಗಿ ಬಹುಬೇಗ ಬೇಸರ ತರಿಸುವ ಏಕತಾನವಾಗಿ ಪರಿಣಮಿಸುತ್ತಿತ್ತು. ಪೇಟೆ ಬೀದಿಗಳ ನಾಗರಿಕ ಪ್ರಪಂಚದಲ್ಲಿ ತಿರುಗಾಡಿ ಜೋಮು ಹಿಡಿದಿದ್ದ ನಮ್ಮ ಇಂದ್ರಿಯಗಳಿಗೆ ಕರ್ವಾಲೋರ ಅನುಭವಪೂರ್ಣ ವಿವರಣೆ ವಿಶ್ಲೇಷಣೆಗಳು ನಿಧಾನವಾಗಿ ಹೊಸ ಜಾಗೃತಿಯನ್ನು ಉಂಟು ಮಾಡಿದವು. ಕೋಲು ಕೋಲಾದ ಮುಳ್ಳುಗಿಡವೊಂದನ್ನು ತೋರಿಸಿ ನೋಡಿ ಎಂದರು. ಏನೂ ಕಾಣಲಿಲ್ಲ. ಸುಮ್ಮನೆ ಪಿಳಿಪಿಳಿ ಕಣ್ಣು ಬಿಟ್ಟೆವು. ಕರ್ವಾಲೋ ಕಡ್ಡಿಯೊಂದನ್ನು ತೆಗೆದುಕೊಂಡು ಮಂತ್ರದಂಡವೆಂಬಂತೆ ಒಂದು ಕೊಂಬೆಯ ಕಡ್ಡಿಯನ್ನು ಮುಟ್ಟಿದರು. ಕೂಡಲೇ ಆ ಸಣ್ಣ ರೆಂಬೆ ಎಚ್ಚೆತ್ತುಕೊಂಡು ಕೈಕಾಲು ಮೀಸೆ ಆಡಿಸುತ್ತಾ ಇನ್ನೊಂದು ಕೊಂಬೆಗೆ ನಡೆದು ಹೋಗುವ ಕಡ್ಡಿ ಹುಳುವಾಯಿತು. ಇದೇ ರೀತಿ ಮರವೇರಿ ಹೋಗುತ್ತಿದ್ದ ಎರೆಹುಳುಗಳನ್ನು ತೋರಿಸಿದರು. ನಾವು ತಿಳಿದಂತೆ ಎರೆಹುಳು ರೈತನ ಮಿತ್ರನಾಗಿ ಮಣ್ಣಿನಲ್ಲಿರಬೇಕಾದ್ದು. ಆದರೆ ಮರವೇರಿ ಎಲ್ಲಿಗೆ ಹೋಗುತ್ತಿದೆಯೋ ಅರ್ಥವಾಗಲಿಲ್ಲ. ಕರ್ವಾಲೋ ಹೇಳಿದರು, ಮರದ ಮೇಲಿನ ಫರ್ನ್ಗಳು ಗಾಳಿಯ ಧೂಳನ್ನೆಲ್ಲ ಹಿಡಿದಿಟ್ಟುಕೊಂಡು ತಮ್ಮದೇ ಆದ ಭೂಮಿಯಲ್ಲಿ ಬೇರು ಬಿಟ್ಟಿರುತ್ತವೆ. ಈ ಹುಳುಗಳು ಅಲ್ಲಿ ವಾಸಿಸಲು ಹೋಗುತ್ತಿವೆ ಎಂದು. ಎತ್ತುಗಳನ್ನು ಗಾಡಿಯನ್ನು ಸಣ್ಣ ನೀರಿನ ಒರತೆಯ ಬಳಿ ಬಿಟ್ಟು ಕಾವಲಿಗೆ ಕರಿಯಪ್ಪನನ್ನು ಕೂರಿಸಿ ಗೊತ್ತು ಗುರಿಯಿಲ್ಲದ ವಿರಾಗಿಗಳಂತೆ ಕಾಡಿನಲ್ಲಿ ಮನಬಂದತ್ತ ಸಂಚರಿಸತೊಡಗಿದೆವು. ನಾನು ಪ್ರಭಾಕರನು ಪ್ರಾಣಿಗಳು ಓಡಾಡಿ ಓಡಾಡಿ ಸವೆದಂತಿದ್ದ ದಾರಿಯೊಂದನ್ನು ಹಿಡಿದು ಸುಮಾರು ದೂರ ಕಾಡಿನೊಳಕ್ಕೆ ಹೋದೆವು. ಸಂಜೆಯಾಗುತ್ತಾ ಬಂದಿತು. ಮರದಿಂದ ಮರಕ್ಕೆ ಹಾರಿದುವನ್ನೆಲ್ಲ ಕಣ್ಣಿಟ್ಟು ಅವಲೋಕಿಸುತ್ತಾ ಹರಟೆ ಹೊಡೆಯುತ್ತಾ ಹಿಂದಿರುಗಿ ಬರುತ್ತಿದ್ದೆವು. ಪ್ರಭಾಕರ ಎಲೆಕ್ಟ್ರಾನಿಕ್ ಫ್ಲಾಶ್ಗಳು, ಕ್ಯಾಮರಾಗಳು, ಲೆನ್ಸ್ಗಳು ಇತ್ಯಾದಿ ನೂರೆಂಟನ್ನು ಕುತ್ತಿಗೆ, ತೋಳು ಮುಂತಾದಕ್ಕೆಲ್ಲ ಕಾಯಿ ಬಿಟ್ಟ ತೆಂಗಿನ ಮರದಂತೆ ಜೋತುಕೊಂಡಿದ್ದ. ಅವನ ಕಷ್ಟ ನೋಡಲಾರದೆ ಒಂದೆರಡನ್ನು ಇತ್ತ ಕೊಡಯ್ಯ ಎಂದು ಕೇಳಿದೆ. ಆದರೆ ನನ್ನ ಕೈಗೆ ಕೊಡಲು ಅವನು ವಿಪರೀತ ಹಿಂದು ಮುಂದು ನೋಡಿದ. ಅವುಗಳಲ್ಲಿ ಅತ್ಯಂತ ಸೂಕ್ಷ್ಮ ಎಲೆಕ್ಟ್ರಾನಿಕ್ ಜೋಡಣೆಗಳಿದ್ದಾವೆ ಎಂದು, ಕ್ಯಾಮರಾ ಕೂಡ ಬೆಳಕನ್ನು ಅಳೆಯುವ ಸೂಕ್ಷ್ಮ ಉಪಕರಣಗಳಿಂದ ಕೂಡಿದೆ ಎಂದು ಹೇಳಿದ. ನನಗೆ ಕೋಪ ಬಂದು ನೀನೇ ಹೊತ್ತುಕೊಂಡು ಸಾಯಿ ಎಂದು ಹೇಳಿ ಸುಮ್ಮನಾದೆ. ನಾವು ಗಾಡಿ ನಿಲ್ಲಿಸಿದ ದಿಕ್ಕಿನತ್ತ ಕತ್ತಲಾಗುವುದರೊಳಗೆ ತಲುಪಬೇಕೆಂದು ಬೇಗ ಬೇಗ ಕಾಲು ಹಾಕಿದೆವು.
ದಾರಿಯಲ್ಲಿ ಒಂದು ಸಣ್ಣ ತಿಳಿನೀರಿನ ಕೊಳದ ಸಮೀಪಕ್ಕೆ ಬಂದೆವು. ಎರಕ ಹುಯ್ದ ಗಾಜಿನ ಚಪ್ಪಡಿಯಷ್ಟು ಶುಭ್ರವಾಗಿ ನಿಶ್ಚಲವಾಗಿತ್ತು ಕೊಳ. ಕೊಳದ ಹಿನ್ನೆಲೆಯನ್ನು ಮರಗಳ ನೆರಳು ಕತ್ತಲಿನಂತೆ ಆವರಿಸಿಕೊಂಡಿತ್ತು. ಹೊಂಬಿಸಿಲಿನ ಕಿರಣಗಳು ಕೊಳದ ಮೇಲಕ್ಕೆ ಓರೆಯಾಗಿ ಬೀಳುತ್ತಿದ್ದವು. ಇದ್ದಕ್ಕಿದ್ದಂತೆ ಕೊಳದ ನಡುವಿನ ಶೂನ್ಯ ಅಂತರಾಳದಲ್ಲಿ ಯಾರೋ ಬೆಂಕಿ ಕಡ್ಡಿಯನ್ನು ಚಕ್ಕನೆ ಗೀಚಿದಂತೆ ಮಿರುಗುವ ಬೆಂಕಿಯ ಉಂಡೆಯಾಗಿ ಮಿಂಚುಳ್ಳಿಯೊಂದು ಹಠಾತ್ತಾಗಿ ಪ್ರತ್ಯಕ್ಷವಾಯಿತು. ಕೊಳದ ಹಿನ್ನೆಲೆಯ ನೆರಳಿನಿಂದ ಅದು ಹಠಾತ್ತಾಗಿ ಬಿಸಿಲಿಗೆ ಬಂದುದರಿಂದ ಅದು ಶೂನ್ಯದಲ್ಲಿ ನಮಗೆ ಪ್ರತ್ಯಕ್ಷವಾದಷ್ಟು ಅನಿರೀಕ್ಷಿತವಾಗಿ ದೃಗ್ಗೋಚರವಾಗಿತ್ತು. ಭರ್ರನೆ ರೆಕ್ಕೆ ಬಡಿಯುತ್ತಾ ಹೆಲಿಕಾಪ್ಟರಿನಂತೆ ಶೂನ್ಯದಲ್ಲಿ ನಿಂತು ಕೊಳದಲ್ಲಿ ಅದೃಶ್ಯವಾಗಿ ಆಡುತ್ತಿದ್ದ ಮೀನೊಂದಕ್ಕೆ ಗುರಿ ಕಟ್ಟುತ್ತಿತ್ತು. ಪ್ರಭಾಕರ ಸರಸರ ಕ್ಯಾಮರಾ ತೆಗೆದು ಅದರ ಲೆನ್ಸ್ ಬದಲಿಸಲು ಬಿಚ್ಚಿ ಟೆಲಿಲೆನ್ಸ್ಗಾಗಿ ತಡಕಾಡಿ ಹುಡುಕಿ ಅದರ ಕೇಸಿನ ಜಿಪ್ ಹಿಂದಕ್ಕೆಳೆದು ನನ್ನ ಕೈಗೆ ಯಾವುದೋ ಒಂದನ್ನು ಹಿಡಿದುಕೊಳ್ಳಲು ಕೊಟ್ಟು ಇನ್ನೊಂದನ್ನು ಕೆಮರಾಕ್ಕೆ ಜೋಡಿಸುತ್ತಾ ಇಷ್ಟೆಲ್ಲ ಮಾಡುತ್ತಿರಬೇಕಾದರೆ ಮಿಂಚುಳ್ಳಿ ನಿಂತಲ್ಲೇ ನಿಂತು ರೆಕ್ಕೆ ಬಡಿಯುತ್ತಾ ಮೀನಿಗೆ ಗುರಿ ಇಡುತ್ತಿತ್ತು. ನಾನು ಬೇಗ ಕಣೋ, ಅದು ಇನ್ನೇನು ಹೊರಟು ಹೋಗುತ್ತೆ ಎಂದೆನ್ನುತ್ತಿರಬೇಕಾದರೆ ಮಿಂಚುಳ್ಳಿ ಡುಬುಕ್ ಎಂದು ಕೊಳದ ನೀರೊಳಕ್ಕೆ ಧುಮುಕಿ ಬೆಳ್ಳಿಯ ತುಣುಕಿನಂತೆ ಮಿನುಗುತ್ತಿದ್ದ ಚಿಕ್ಕ ಮೀನೊಂದನ್ನು ಕೊಕ್ಕಿನಲ್ಲಿ ಹಿಡಿದುಕೊಂಡು ಮೇಲಕ್ಕೆದ್ದು ಅಂತರ್ಧಾನವಾಯಿತು. ಪ್ರಭಾಕರ ಲೆನ್ಸಿನ ಕ್ಯಾಪ್ ತೆಗೆದು ಅದನ್ನು ಕೆಮರಾಕ್ಕೆ ಜೋಡಿಸುತ್ತಿದ್ದ. ನಾನು ಹತಾಶನಾಗಿ ಅವನಿಗೆ, ಕತ್ತೆ ಕಾಯು ಹೋಗು, ನೀನೊಬ್ಬ ಓಡಾಡುವ ಎಲೆಕ್ಟ್ರಾನಿಕ್ ಗುಜುರಿ ಕಣೋ, ನಿನಗೆ ಪೋಸು ಕೊಡುತ್ತಾ ಕಾದುಕೊಂಡು ಕೂರೋದಕ್ಕೆ ಇದೇನು ಮಂದಣ್ಣನ ಮದುವೆ ಅಂತ ಮಾಡಿದ್ದೀಯಾ ಎಂದು ದಬಾಯಿಸಿದೆ. ಪ್ರಭಾಕರ ನಕ್ಕ. ಮತ್ತೆ ಮಾತಾಡಿಕೊಳ್ಳುತ್ತಾ ಮುಂದುವರಿದೆವು. ಕಿವಿ ತಿಳಿಗೊಳದ ನೀರನ್ನು ಒಂದು ಕೊಡದಷ್ಟು ಕುಡಿದಿದ್ದುದರಿಂದ ನಡೆದಂತೆಲ್ಲ ಅದರ ಹೊಟ್ಟೆಯೊಳಗಿಂದ ಗೊಳಕ್ ಗೊಳಕ್ ಸದ್ದು ಕೇಳುತ್ತಿತ್ತು. ಪ್ರಭಾಕರನಿಗೆ ಏನು ನಗುವಂಥದು ಕಂಡಿತು ಅದರಲ್ಲಿ. ಸುಮಾರು ದೂರದವರೆಗೂ ಅದು ನಡೆ ನಡೆದಂತೆ ಗಹಗಹಿಸಿ ನಗುತ್ತಿದ್ದ. ಗಾಡಿ ಬಿಟ್ಟಲ್ಲಿಗೆ ಹತ್ತಿರಾದೆವು. ಆ ವೇಳೆಗೆ ಸರಿಯಾಗಿ no no stop it, no no ಎಂದು ಕೂಗಿದ ಕರ್ವಾಲೋರ ದನಿಯು ಅವರೊಡನೆ ಢಮಾರ್ ಎಂಬ ಈಡಿನ ಢಂಕಾರದ ಸದ್ದು ಕೇಳಿತು. ನನಗೂ ಪ್ರಭಾಕರನಿಗೂ ಶಾಕ್ ಹೊಡೆದಂತಾಯಿತು. ಮುಖ ಮುಖ ನೋಡಿಕೊಂಡೆವು. ನಮಗೆ ಮುಂದುವರೆದು ಗಾಡಿ ಹತ್ತಿರಕ್ಕೆ ಹೋಗಲಿಕ್ಕೆ ಭಯವಾಗತೊಡಗಿತು. ಏನಾಯ್ತೋ ಏನು ಕತೆಯೋ, ಕರಿಯಪ್ಪನೇನು ಯಾರಿಗಾದರೂ ಹೊಡೆದನೋ ಅಥವಾ ಹಾರುವ ಓತಿಗೆ ಬಾರಿಸಿದನೋ. ಕಳವಳದಿಂದ ಇಳಿಜಾರಿನಲ್ಲಿ ಓಡಿದೆವು. ಕರ್ವಾಲೋ "you rascal" ಎಂದು ಬೈಯುವುದು ಕೇಳಿತು. ಗಾಡಿ ಹತ್ತಿರಕ್ಕೆ ಬಂದೆವು. ನೋಡಿದರೆ ಕರಿಯಪ್ಪ ಮುಖ ಪೆಚ್ಚು ಮಾಡಿಕೊಂಡು ನಿಂತಿದ್ದಾನೆ. ಮಂದಣ್ಣ ಏನೂ ಅರ್ಥವಾಗದವನಂತೆ ನಿಂತಿದ್ದಾನೆ. ಕರ್ವಾಲೋ ಕೋಪದಿಂದ ನಿಟ್ಟುಸಿರು ಬಿಡುತ್ತಿದ್ದಾರೆ. ಮೂರು ಜನ ಬದುಕಿರುವುದನ್ನು ನೋಡಿ ನನಗೆ ಸಮಾಧಾನವಾಯಿತು. ಹೆಚ್ಚೆಂದರೆ ಎತ್ತುಗಳಲ್ಲಿ ಯಾವುದಾದರೂ ಒಂದಕ್ಕೆ ಹೊಡೆದಿರಬಹುದು, ಅಷ್ಟೇ ತಾನೆ ಎಂದುಕೊಂಡೆ. ಏನ್ ಸಾರ್, ಏನೋ ಮಂದಣ್ಣ ಎಂದೆ. ಕೋಪದಿಂದ ಮೈಮೇಲೆ ಬಂದವರಂತೆ ನಿಂತಿದ್ದ ಕರ್ವಾಲೋ ನಾವೆಲ್ಲ ಹೋದ ಕೂಡಲೇ ವಾಸ್ತವದ ಭೂಮಿಕೆಗೆ ಇಳಿದಂತೆ ಶಾಂತರಾದರು. ಬಾರಯ್ಯ ಕರಿಯಪ್ಪ, ಬೇಜಾರು ಮಾಡಿಕೋಬೇಡ, ಯಾಕೆ ಕೂಗಿದೆ ಅಂತ ಹೇಳ್ತೀನಿ ಬಾ, ಅದಕ್ಕೊಂದು ಕತೆಯೇ ಇದೆ ಎಂದರು. ಕರ್ವಾಲೋ ದನಿ ನಾಟಕೀಯವಾಗಿ ಬದಲಾದುದನ್ನು ಕಂಡು ಮಂದಣ್ಣ ಕರಿಯಪ್ಪ ಚಕಿತರಾದರು. ಏನ್ ಸಾರ್, ಏನಾಯ್ತು ಎಂದೆ. ಗಾಬರಿ ಭಯಗಳು ನಮ್ಮ ನರಗಳಿಂದ ಇನ್ನೂ ಇಳಿದಿರಲಿಲ್ಲ. ಕಮಾನ್ ಕಮಾನ್, ಬನ್ನಿ ಕೂತುಕೊಳ್ಳಿ ಎಂದು ತಾವು ಗಾಡಿ ಮೂಕಿಯ ಮೇಲೆ ಕುಳಿತುಕೊಳ್ಳುತ್ತಾ ಕರ್ವಾಲೋ ಆರಂಭಿಸಿದರು. ಏನಿಲ್ಲ, ನಾನಿಲ್ಲಿಗೆ ಬರುವಷ್ಟು ಹೊತ್ತಿಗೆ ಸರಿಯಾಗಿ ಕರಿಯಪ್ಪ ಕೋವಿ ಗುರಿ ಇಡುತ್ತಿದ್ದ. ಮರದ ಮೇಲೆ ನೋಡುತ್ತೇನೆ, ಒಂದು ದೊಡ್ಡ ಜಾತಿ ಮಂಗಟ್ಟೆ ಹಕ್ಕಿ ಕೂತಿದೆ. ನೀವು ಕೊಕ್ಕಾನಕ್ಕಿ ಅಂತೀರಲ್ಲ ಅದು. ನನಗೆ ಅದರ ಇತ್ಯೋಪರಿ ಎಲ್ಲ ಒಂದೇ ಏಟಿಗೆ ಸ್ಮೃತಿಪಟಲದಲ್ಲಿ ಅವತರಿಸಿತು. ಅದರ ಹೆಣ್ಣು ಹಕ್ಕಿ ಮರದ ಪೊಟರೆಯೊಳಗೆ ಗೂಡು ಮಾಡಿ ಮೊಟ್ಟೆ ಇಡುತ್ತದೆ. ಕಾವು ಕೊಡಲು ಕುಳಿತ ನಂತರ ಗಂಡು ಹಕ್ಕಿ ಇನ್ನಾವುದೂ ಗೂಡೊಳಗೆ ಹೋಗದಂತೆ ಬಲವಾದ ಒಂದು ತೆರೆಯನ್ನು ಹೊರಗಿನಿಂದ ನೇಯ್ದು ಹೆಣ್ಣು ಹಕ್ಕಿಯ ಕೊಕ್ಕು ಮಾತ್ರ ಹೊರಬರುವಂತೆ ಕಂಡಿ ಬಿಟ್ಟಿರುತ್ತದೆ. ಗಂಡು ಹಕ್ಕಿ ತಂದು ಕೊಡುವ ಆಹಾರವೇ ಹೆಣ್ಣು ಹಕ್ಕಿಗೆ ಆಧಾರ. ಗಂಡು ಹಕ್ಕಿಯನ್ನೇನಾದರೂ ಹೊಡೆದು ಬಿಟ್ಟರೆ ಹೆಣ್ಣು ಹಕ್ಕಿಗೆ ಆಹಾರವಿಲ್ಲದೆ ಅಲ್ಲೇ ಸೊರಗಿ ಮರಿಗಳೊಡನೆ ಸಾಯುತ್ತದೆ. ಇದೆಲ್ಲ ಮನಸ್ಸಿಗೆ ಬಂದು ಒಮ್ಮೆಲೇ ಕೂಗಿದೆ. ಕರಿಯಪ್ಪನ ಗುರಿ ತಪ್ಪಿ ಹಕ್ಕಿ ಪಾರಾಗಿ ಹೋಯಿತು. ಇಷ್ಟೇ ನಡೆದಿದ್ದು, ಯಾರೂ ಬೇಸರ ಮಾಡಿಕೋಬೇಡಿ ಎಂದರು. ನಮಗೆ ಆತಂಕ ಗಾಬರಿಗಳೆಲ್ಲ ಇಳಿದು ಕರ್ವಾಲೋ ಬಗ್ಗೆ ಪ್ರಶಂಸೆ ಮೂಡಿತು. ಹೆಂಡಿರು ಮಕ್ಕಳನ್ನೆಲ್ಲ ಮನೆಯಲ್ಲಿ ಬಿಟ್ಟು ಗೊತ್ತು ಗುರಿಯಿಲ್ಲದಂತೆ ಅರಣ್ಯವಾಸಿಗಳಾಗಿದ್ದ ನಮಗೆ ಕರ್ವಾಲೋರ ಚರ್ಯೆಯಲ್ಲಿ ಯಾವುದೋ ಮಾನವೀಯತೆ ಮಿನುಗುತ್ತಿದ್ದುದು ಕಂಡಿತು. ಕರ್ವಾಲೋರ ಕೋಪೋದ್ರಿಕ್ತ ಚರ್ಯೆಯಿಂದ ಕರಿಯಪ್ಪನಿಗೇನೂ ಬೇಸರವಾಗಲಿಲ್ಲ, ಅಪ್ರತಿಭನಾಗಿದ್ದನಷ್ಟೆ. ಕರ್ವಾಲೋ ಇಂಗ್ಲಿಶಿನಲ್ಲಿ ಬೈದದ್ದನ್ನು ಅವನು ಹೆಮ್ಮೆಯಿಂದಲೇ ಸ್ವೀಕರಿಸಿದನೋ ಏನೋ. ಕರ್ವಾಲೋ ಎಲ್ಲ ವಿವರಿಸಿದ ನಂತರ ಇಷ್ಟೇ ತಾನೆ ಎಂದು ಅಂದುಕೊಂಡು ಕೊಕ್ಕನಕ್ಕಿ ಈಗ ಒಳ್ಳೆ ಕೊಬ್ಬಿರ್ತದೆ ಗೋಣಿಹಣ್ಣು ತಿಂದು, ಅದಕ್ಕೆ ಒಂದು ಹೊಡೆಯೋಣ ಅಂತ ಫಲಾನು ಮಾಡಿದ್ದೆ ಎಂದು ಹೇಳಿದ. ಒಂದು ಪ್ರಾಣಿಯನ್ನು ಶಿಕಾರಿ ಮಾಡುವ ಮೊದಲು ಅದರ ಆರ್ಥಿಕ ಮತ್ತು ಸಾಮಾಜಿಕ ಸ್ಥಿತಿಗತಿಗಳನ್ನು ಪರಿಗಣಿಸಬೇಕೆಂಬುದು ಅವನ ದೃಷ್ಟಿಯಲ್ಲಿ ಅಸಂಬದ್ಧತೆಯ ಪರಮಾವಧಿಯಾಗಿತ್ತು. ತಿನ್ನುವ ಪ್ರಾಣಿಗಳೆಲ್ಲ ಅವನ ದೃಷ್ಟಿಯಲ್ಲಿ ಸೌತೆಕಾಯಿಗೆ ಸಮಾನವಾಗಿದ್ದವು. ಬೆಳಿಗ್ಗೆ ಹೊಡೆದಿದ್ದ ಎರಡು ಕೋಳಿಗಳ ತುಪ್ಪಳ ಸುಲಿಯತೊಡಗಿದ. ನಾವು ಕರಿಯಪ್ಪನ ಚಿಕನ್ ತಯಾರಿಯನ್ನು ಕಾತರದಿಂದ ಕಾಯತೊಡಗಿದೆವು. ಇನ್ನೇನು ಕತ್ತಲು ಕವಿಯುವ ಹೊತ್ತಿನಲ್ಲಿ ಜುಯ್ಯೋ ಎಂದು ಜೇನುಗಳ ಝೇಂಕಾರ ಕೇಳಿತು. ಇದೇನಿದು ಈ ಹೊತ್ತಿನಲ್ಲಿ ಜೇನುಗಳ ಝೇಂಕಾರ ಎಂದು ಕರ್ವಾಲೊ ಕೇಳಿದರು. ಮಂದಣ್ಣ ಏಕೆ ಎಂದ. ಅಲ್ಲ, ಹೀಗೆ ಸಂಜೆ ಹೊತ್ತಿನಲ್ಲಿ ಮೌಮೌಬಿಗಳು ಶೆಕೆಗೆ ಹಾರುತ್ತವೆ ಅಂತ ಓದಿದ್ದೆ ಎಂದರು. ನನಗೆ ಗಾಬರಿಯಾಯಿತು. ಏಕೆಂದರೆ ಹಿಂದೊಮ್ಮೆ ಕರ್ವಾಲೊ ಮೌಮೌಬಿಗಳು ನಿಷ್ಕಾರಣವಾಗಿ ಬೇರೆ ಜೀವಿಗಳ ಮೇಲೆರಗಿ ಕಚ್ಚುತ್ತವೆ ಎಂದು ಹೇಳಿದ್ದರು. ಮಂದಣ್ಣ ಹಾಗೇನೂ ಇಲ್ಲ, ಎಲ್ಲ ಜೇನುಗಳು ಹಾರಾಡ್ತವೆ ಎಂದ. ಆದರೂ ನನಗೆ ಆತಂಕ ಮಾತ್ರ ನಿಲ್ಲಲಿಲ್ಲ. ಇಲ್ಲಿಗೆ ನನ್ನ ಇವತ್ತಿನ ಓದು ನಿಲ್ಲಿಸಿರ್ತೀನಿ. ಧನ್ಯವಾದಗಳು.